ನಮಸ್ಕಾರ ಸ್ನೇಹಿತರೆ, Gayatri Kitchenಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತು ಅಮ್ಮ ಮಾವಿನಕಾಯಿ ಮತ್ತು ಟೊಮೆಟೊವನ್ನು ಬಳಸಿ ತಂಬಳಿ ಮಾಡ್ತಾ ಇದ್ದಾರೆ. ಇದು ನಿಮಗೆಲ್ಲರಿಗೂ ಅಪರೂಪ ಅಂತ ಅಂದ್ಕೋತೀನಿ, ಹೆಚ್ಚಿನ ಜನರಿಗೆ ಗೊತ್ತಿಲ್ಲ ಅಂತ ಅಂದ್ಕೊಳ್ತೀನಿ. ಅಮ್ಮ ಇವಾಗ ಯಾವ ರೀತಿ ತಂಬಳಿ ಮಾಡ್ತಾರೆ ಅನ್ನೋದನ್ನ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರು ಈ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗತ್ತೆ. ನಮ್ಮಲ್ಲಿ ಹೆಚ್ಚಾಗಿ ಪ್ರತಿನಿತ್ಯ ತಂಬಳಿ ಬೇಕೇ ಬೇಕು. ತಂಬಳಿ ಇಲ್ಲ ಅಂದರೆ ಊಟ ಇಲ್ಲ ಅಂತ ಹೇಳ್ಬೋದು. ಅದರಲ್ಲೂ ಈ ಸೆಕೆಗಾಲದಲ್ಲಿ ತಂಬಳಿಗಳು ತುಂಬಾ ಚೆನ್ನಾಗಿರುತ್ತೆ, ದೇಹಕ್ಕೆ ತಂಪನ್ನು ನೀಡುತ್ತೆ. ಅದರಲ್ಲೂ ಈ ಮಾವಿನಕಾಯಿ ಸೀಸನಲ್ಲೆಲ್ಲ ಮಾವಿನಕಾಯಿ ತಂಬಳಿ ಎಲ್ಲ ಸಖತ್ತಾಗಿರುತ್ತೆ. ಅಮ್ಮ ಇವತ್ತು ಮಾವಿನಕಾಯಿ ಮತ್ತು ಟೊಮೆಟೊ ಬಳಸ್ಬಿಟ್ಟು ತಂಬಳಿ ಮಾಡ್ತಾ ಇದ್ದಾರೆ. ಒಳ್ಳೆ ಟೇಸ್ಟಿ ಆದಂಥ ತಂಬಳಿ ಹೇಗೆ ಮಾಡ್ತಾರೆ ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ. ಸ್ವಲ್ಪ ಮೆಂತೆ ಹಾಕ್ಕೊಂಡಿದ್ದಾರೆ, ಹಾಗೆ ಜೀರಿಗೆ
ಜೀರಿಗೆ, ಸಾಸಿವೆ.
ಎಲ್ಲ ಕಾಲು ಚಮಚಕ್ಕಿಂತ ಕಡಿಮೆ ಇದೆ ಇವೆಲ್ಲ. ಇಂಗು, ಸಾಸಿವೆ ಕಾಳು ಸ್ವಲ್ಪನೇ ಸ್ವಲ್ಪ, ಜೀರಿಗೆ ಕೂಡ ಸ್ವಲ್ಪ, ಒಂದು 2-3 ಚಿಟಿಕೆಯಷ್ಟು, ಒಂದು ಚಿಟಿಕೆಯಷ್ಟು ಮೆಂತ್ಯ, ಮೆಂತ್ಯನೂ ಒಂದು 10ರಿಂದ 15 ಇರ್ಬೋದು ಅಷ್ಟೇ. ಒಣಮೆಣಸಿನ್ಕಾಯಿ, ಹಾಗೆ ಈಗ ತೆಂಗಿನೆಣ್ಣೆಯನ್ನು ಹಾಕ್ಕೊಳ್ತಾ ಇದ್ದಾರೆ. ಒಂದು ಚಮಚದಷ್ಟು ತೆಂಗಿನೆಣ್ಣೆ. ಮಾವಿನಕಾಯಿ ಮತ್ತು ಟೊಮೆಟೊನ ನೋಡಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದಾರೆ. ಒಂದು ಮಾವಿನಕಾಯಿ ಇದ್ದ ಒಂದು ಎರಡು ಮಾವಿನಕಾಯಿ ಮತ್ತು ಒಂದು ಟೊಮೆಟೊ, ಚಿಕ್ಕ ಗಾತ್ರದ್ದು ಇದು ಮಾವಿನಕಾಯಿ, ದೊಡ್ಡ ಗಾತ್ರದ ಟೊಮೆಟೊ.
ಎರಡು ಹಾಕಿದೆ, ಸುಮಾರು ಜನ ಇದ್ದಾರೆ.
ಈ ರೀತಿ ಚೆನ್ನಾಗಿ ಹುರ್ಕೊಳ್ಳಿ. ಚಟಪಟ ಚಟಪಟ ಅಂತ ಸೌಂಡ್ ಬರಬೇಕು, ಅಲ್ಲಿವರೆಗೆ ಇದನ್ನ ಹುರ್ಕೋಬೇಕು. ಇವಾಗ ಮಾವಿನಕಾಯಿ ಮತ್ತು ಟೊಮೆಟೊವನ್ನು ಆ ಒಗ್ಗರಣೆಗೆ ಹಾಕ್ಕೋಬೇಕು. ಇದು ಹಸಿ ವಾಸನೆ ಹೋಗುವವರೆಗೆ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ನೀವು ಈ ತಂಬಳಿನ ಊಟ ಮಾಡಿ ನೋಡಿ ಮಾಡಿ ಆನಂತರ ಮತ್ತೆ ಮತ್ತೆ ಮಾಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ಆಮೇಲೆ ಬೇರೆಯವರಿಗೂ ಕೂಡ ಹೇಳ್ಕೊಡ್ತೀರಾ, ಚೆನ್ನಾಗಿದೆ ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ಆಲ್ರೆಡಿ ನಾನೊಂದು ಟೊಮೆಟೊ ತಂಬಳಿ ತೋರಿಸಿದ್ದೆ, ಅದನ್ನ ಸುಮಾರು ಜನ ಟ್ರೈ ಮಾಡಿಬಿಟ್ಟು ತುಂಬಾನೇ ಚೆನ್ನಾಗಿದೆ ಅಂತೇಳಿ ನನಗೆ ಕಮೆಂಟ್ ಮಾಡಿದ್ರಿ. ಈಗ ಇದಕ್ಕೆ ಕಾಯಿ ತುರಿಯನ್ನ ಸೇರಿಸ್ಕೋಬೇಕು ಕೊನೆಯಲ್ಲಿ. ಅದು ಹುರ್ಕೊಂಡಾದ್ಮೇಲೆ ಎಲ್ಲ
ಹೊರಗೆ ಇಟ್ಟು ಹಾಳಾಗ್ತಿದೆ, ಇದು ಮಾಡೋದು.
ಈ ರೀತಿ ತಂಬಳಿ ಮಾಡ್ರೆ 2 ದಿನ ಇರ್ತದೆ.
ಅಂದ್ರೆ ಅದೇ ಹೊರಗೆ ಇಡೋದು, ಫ್ರಿಜ್ಜಲ್ಲಿ ಇಟ್ಟರೆ ಇತ್ತು ಅಷ್ಟೇ.
ಸೆಕೆಗಾಲದಲ್ಲಿ ಒಂದೇ ದಿನ.
ಹೊರಗಿಟ್ಟರು ಹಾಳಾಗ್ತಿದೆ, ನಾನು ಸಂಜೆ ಬರೆಗಂತೂ ಹಾಳಾಗ್ತದೆ ಅಷ್ಟೇ.
ಕಾಯೆಲ್ಲ ಹುರ್ಕೊಂಬದಕ್ಕೆ. ನೀವು ಹಸಿಮೆಣಸು ತಿನ್ನುವವರಾಗಿದ್ರೆ ಇದಕ್ಕೆ ಹಸಿಮೆಣಸನ್ನು ಹಾಕ್ಕೊಳ್ಳಿ, ತುಂಬಾನೇ ಟೇಸ್ಟಿಯಾಗಿರುತ್ತೆ.
ಅಮ್ಮ ಹಸಿಮೆಣಸನ್ನು ತಿನ್ನದೇ ಇರೋದ್ರಿಂದ ಅವರು ಒಣಮೆಣಸು ಹಾಕಿದ್ದಾರೆ. ಹಸಿಮೆಣಸು ತುಂಬ ಹೀಟ್ ಅಂತೇಳಿ. ನೀವು ಹಸಿಮೆಣಸು ತಿನ್ನುವವರು ಇದಕ್ಕೆ ಹಸಿಮೆಣಸೇ ಹಾಕ್ಕೊಳ್ಳಿ, ಇನ್ನೂ ಒಳ್ಳೆ ಟೇಸ್ಟ್ ಇರುತ್ತೆ. ಹೀಗೆ ಮಾಡಿದ್ರೂ ಟೇಸ್ಟಿಯಾಗೇ ಇರುತ್ತೆ, ಅದು ಇನ್ನೊಂಥರ ಡಿಫ್ರೆಂಟ್ ಆಗಿರುತ್ತೆ. ಎರಡೂ ಥರ ಟ್ರೈ ಮಾಡಿಬಿಡಿ. ಒಂದು ಮಿಕ್ಸಿ ಜಾರ್ ತಗೊಂಡ್ಬಿಟ್ಟು ಈ ಹುರ್ಕೊಂಡಿದ್ದೆಲ್ಲ ಅದಕ್ಕೆ ಹಾಕ್ಕೊಳ್ಳೋಣ. ಮಾವಿನಕಾಯಿ, ಟೊಮೆಟೊ ಮತ್ತು ಕಾಯಿ ತುರಿ, ಸಾಸಿವೆ, ಮೆಂತೆ, ಜೀರಿಗೆ, ಇಂಗು ಎಲ್ಲ ಹಾಕ್ಕೊಂಡು ಹುರ್ಕೊಂಡಿದ್ದಂಥದ್ದು. ತಕ್ಕಷ್ಟು ಉಪ್ಪು, ಈಗ ಅರ್ಧ ಚಮಚಕ್ಕಿಂತ ಕಡಿಮೆ ಸಕ್ಕರೆ ಹಾಕ್ಕೋಬೇಕು ಇದಕ್ಕೆ. ಒಂದು ರೌಂಡು ಅದನ್ನು ರುಬ್ಕೊಂಡಾದಮೇಲೆ ಅದಕ್ಕೆ ನೀರು ಹಾಕ್ಕೊಂಡ್ಬಿಟ್ಟು ನುಣ್ಣಗೆ ರುಬ್ಕೋಬೇಕು. ನುಣ್ಣಗಾಗಿಲ್ಲ ಅಂದರೆ ಮತ್ತೆ ನೋಡಿಕೊಂಡು ಬೇಕಾದರೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಮತ್ತೆ ಅದನ್ನು ಮಿಕ್ಸಿ ಮಾಡ್ಕೋಬೇಕು. ಇವಾಗ ನುಣ್ಣಗಾಗಿರೋದನ್ನು ಒಂದು ಪಾತ್ರೆಗೆ ಈ ರೀತಿ ಹಾಕ್ಕೊಂಡ್ಬಿಡೋಣ. ಇದಕ್ಕೆ ಈ ರೀತಿ ಮಿಕ್ಸಿ ಜಾರ್ ತೊಳೆದಂಥ ನೀರನ್ನು ಸೇರಿಸ್ಕೊಂಡ್ಬಿಟ್ಟು ಹದ ನೋಡಿಕೊಂಡ್ರೆ ಆಯಿತು. ಇದಕ್ಕೆ ಮಜ್ಜಿಗೆ ಎಲ್ಲ ಹಾಕುವಂಥ ಕೆಲಸ ಇಲ್ಲ. ನೋಡಿ, ಈ ತಂಬಳಿಗೆ ಒಗ್ಗರಣೆ ಹಾಕೋ ಕೆಲಸ ಇಲ್ಲ, ಮಜ್ಜಿಗೆ ಹಾಕೋ ಕೆಲಸ ಇಲ್ಲ, ರೆಡಿ. ಹೆಂಗಾಯ್ತು ರುಚಿ?
ಸೂಪರಾಗಿ ನೋಡು, ತಿನ್ನು.
ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ, ಸಖತ್ ಕಲರ್ ಬಂದಿದೆ. ಇದಕ್ಕೆ ನಾವು ಮೊದಲೇ ಹುರ್ಕೊಂಡು ಹಾಕಿರೋದ್ರಿಂದ ಇದಕ್ಕೆ ಒಗ್ಗರಣೆ ಬೇಕಾಗಲ್ಲ. ನಾನು ಕೂಡ ಒಂಚೂರು ಟೇಸ್ಟ್ ನೋಡ್ತೀನಿ ಇದನ್ನ. ಸಖತ್ತಾಗಿದೆ ಮಾತ್ರ, ಒಳ್ಳೆ ಖಾರ ಖಾರ ಹುಳಿಯೆಲ್ಲ ಆಗಿ ರಾಶಿ ರುಚಿ ಇದು, ರಾಶಿ ರುಚಿ ಇದು.
ರುಚಿ ಆಯ್ತಾ?
ನೀವು ಕೂಡ ಟ್ರೈ ಮಾಡಿ ನೋಡಿ ಇದೇ ರೀತಿ ತಂಬಳಿನ, ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೋತೀನಿ.
ಚೆನ್ನಾಗಿದ್ದಾನೆ.
ಇವತ್ತಿನ ಈ ರೆಸಿಪಿ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ರೆಸಿಪಿ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.